ಬಂಟ್ವಾಳ ತಾಲೂಕಿನ ಮಾರ್ನಬೈಲ್ ಸಮೀಪದ ಕಂದೂರು ಮಡಿವಾಳ ಪಡ್ಪುವಿನ ಯುವಕ ಶರತ್ ತನಿಯಪ್ಪ ಮಡಿವಾಳ ಎಂಬುವವರ ಮಗ. ತನಿಯಪ್ಪ ಅವರು ಕಳೆದ 3 ದಶಕಗಳಿಂದ ಬಿಸಿ ರೋಡ್ನಲ್ಲಿ ಉದಯ ಲಾಂಡ್ರಿ ಎಂಬ ಅಂಗಡಿಯನ್ನ ಹೊಂದಿದ್ರು. ತನಿಯಪ್ಪ ಅವರ ಮಗ ಶರತ್ ಕಲ್ಲಡ್ಕದ ಶ್ರೀರಾಮ ವಿದ್ಯಾ ಕೇಂದ್ರದಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿ ತಂದೆಯ ಕಾಯಕವನ್ನೇ ಮುಂದುವರಿಸಿದ್ದ. ತನಿಯಪ್ಪ ಅವರು RSS ಒಲವುಳ್ಳವರಾಗಿದ್ದರಿಂದ ಸಹಜವಾಗಿಯೇ ಶರತ್ ಸಹ RSS ಕುರಿತು ಒಲವು ಹೊಂದಿದ್ದ. RSS ಹಿನ್ನೆಲೆ ಹೊಂದಿದ್ದ ವಿದ್ಯಾ ಕೇಂದ್ರದಲ್ಲಿ ಶಿಸ್ತುಬದ್ಧ ವಿದ್ಯಾಭ್ಯಾಸವನ್ನ ಹೊಂದಿದ್ದರಿಂದ ಆತನಲ್ಲಿ ಸಹಜವಾಗಿಯೇ ದೇಶಭಕ್ತಿ ಮೂಡಿತು. ಸ್ಥಳೀಯವಾಗಿ ಯುವಕರೊಂದಿಗೆ ಒಡನಾಟವನ್ನ ಹೊಂದಿದ್ದ ಶರತ್ ಸಮಾಜಮುಖಿ ಕಾರ್ಯಗಳತ್ತ ಒಲವನ್ನ ಹೊಂದಿದ್ದ. ತನ್ನ ಮನೆ ಸಮೀಪವೇ ಕೇಶವ ಶಿಶು ಮಂದಿರ ನಿರ್ಮಾಣದಲ್ಲಿ ಮುಂಚೂಣಿಯಲ್ಲಿದ್ದ. ಸ್ಥಳೀಯವಾಗಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ವಿರೋಧಿಸುತ್ತಿದ್ದ. ಒಟ್ಟಾರೆಯಾಗಿ ಯಾರೊಂದಿಗೂ ವಿರೋಧವನ್ನ ಕಟ್ಟಿಕೊಳ್ಳದೆ ಸಮಾಜಮುಖಿ ಜೀವನವನ್ನ ಸಾಗಿಸ್ತಾ ಇದ್ದ. ಶರತ್ನ ಮನೆ ಇರುವುದು ಸಜಿಪ 300 ಗ್ರಾಮದ ಕಂದೂರು ಎಂಬಲ್ಲಿನ ಮಡಿವಾಳ ಪಡ್ಪುವಿನಲ್ಲಿ. ಈ ಪ್ರದೇಶದ ಪಕ್ಕದಲ್ಲಿಯೇ ನೇತ್ರಾವತಿ ನದಿ ಹರಿಯುತ್ತದೆ. ಈ ನದಿಯ ಒಡಲನ್ನ ಬಗೆದು ಅಕ್ರಮ ಮರಳುಗಾರಿಕೆ ಹಲವಾರು ಸಮಯಗಳಿಂದ ನಡೆಯುತ್ತಿದೆ. ಸ್ಥಳೀಯ ಜಿಲ್ಲಾ ಪಂಚಾಯತ್ ಸದಸ್ಯ ಚಂದ್ರಪ್ರಕಾಶ್ ಶೆಟ್ಟಿ ಅವರು ಅಕ್ರಮ ಮರಳುಗಾರಿಕೆ ನಡೆಸುತ್ತಿದ್ದಾರೆ ಎಂದು ಶರತ್ ಜಿಲ್ಲಾಡಳಿತಕ್ಕೆ, ಬಂಟ್ವಾಳ ತಹಶೀಲ್ದಾರರಿಗೆ, ಪೊಲೀಸರಿಗೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ಹಲವಾರು ಬಾರಿ ದೂರನ್ನ ಸಲ್ಲಿಸಿದ್ರು. ಯಾವುದೇ ಸರ್ಕಾರಿ ಅಧಿಕಾರಿಗಳು ರಾಜಕೀಯ ಒತ್ತಡದಿಂದ ಕ್ರಮವನ್ನ ಕೈಗೊಳ್ಳುತ್ತಿರಲಿಲ್ಲ. ಇದು ಸ್ಥಳೀಯವಾಗಿ ಅಸಹನೆಗೆ ಕಾರಣವಾಗಿತ್ತು. ಅಕ್ರಮ ಮರಳುಗಾರಿಕೆಯಿಂದ ಊರಿನ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ ಎಂದು ಸ್ಥಳೀಯರು ನಡೆಸಿದ್ದ ಹೋರಾಟಕ್ಕೆ ಶರತ್ ಸ್ಫೂರ್ತಿಯಾಗಿದ್ದ. ಸ್ಥಳೀಯ ಜಿಲ್ಲಾ ಪಂಚಾಯತ್ನ ಸದಸ್ಯ ಚಂದ್ರಪ್ರಕಾಶ್ ಶೆಟ್ಟಿಯವರ ನೇತೃತ್ವದಲ್ಲಿ ನಡೆಯುತ್ತಾ ಇದ್ದಂತಹ ಗ್ರಾಮ ಸಭೆಗಳಲ್ಲಿ ಶರತ್ ಅಕ್ರಮ ಮರಳುಗಾರಿಕೆಯ ವಿರುದ್ಧ ಧ್ವನಿ ಎತ್ತುತ್ತಿದ್ದ. ಇದಕ್ಕೆ ಸ್ಥಳೀಯರು ಬೆಂಬಲವನ್ನು ನೀಡುತ್ತಿದ್ರು. ಪರಿಣಾಮವಾಗಿ ಶರತ್ ಸ್ಥಳೀಯವಾಗಿ ಜನ ಬೆಂಬಲವನ್ನ ಗಿಟ್ಟಿಸಿಕೊಳ್ಳುತ್ತಿದ್ದ. ಈ ಹಿನ್ನೆಲೆಯಲ್ಲಿಯೇ ಆತನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಲಾಗಿದೆಯೇ ಎಂಬ ಸಂಶಯ ಇದೀಗ ಮೂಡತೊಡಗಿದೆ.